ಮತ್ತು ಯೋಗ ಈ ಎರಡನ್ನ ಅಭ್ಯಾಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅದ್ರ ಪೂರ್ಣ ಫಲ ಲಭ್ಯವಾಗ್ಬೇಕಂದ್ರೆ ಏನ್ ಮಾಡ್ಬೇಕು? ಈಗ ಎಷ್ಟೋ ಜನ ಇರ್ತಾರೆ, ಎಷ್ಟೋ ಜನ ಪ್ರತಿದಿನ ವ್ಯಾಯಾಮ ಮಾಡ್ತಾರೆ, ಯೋಗ ಮಾಡ್ತಾರೆ. ಆದ್ರೆ ಯಥಾ ಪ್ರಕಾರ ಅವ್ರಿಗೆ ಸೊಂಟದ ನೋವು ಇದ್ರೆ ಸೊಂಟದ ನೋವು ಉಳ್ದಿರುತ್ತೆ, ಕಾಲು ನೋವುಗಳಿದ್ರೆ ಕಾಲು ನೋವುಗಳು, ಭುಜ ನೋವು ಇದ್ರೆ, ಬೆನ್ಮೂಳೆ ನೋವು ಇದ್ರೆ, ಅಥವಾ ಶರೀರದಲ್ಲಿ ಉಸಿರಾಡೋದಕ್ಕೆ ಸಮಸ್ಯೆ ಇತ್ತು, ಹೃದಯಕ್ಕೆ ಸಮಸ್ಯೆ ಇತ್ತು, ಕಿಡ್ನಿಗೆ ಸಮಸ್ಯೆ ಸಂಬಂಧಪಟ್ಟ ಸಮಸ್ಯೆಗಳಿದ್ದು, ಆ ಯಾವ ಸಮಸ್ಯೆಗಳಿದ್ರೂ ಕೂಡ ಏನು ವ್ಯಾಯಾಮ ಮಾಡಿದ್ರು ಕೂಡ ನಿವಾರಣೆ ಆಗಲ್ಲ, ಯಾವ ಯೋಗವನ್ನ ಮಾಡಿದ್ರು ಕೂಡ ನಿವಾರಣೆ ಆಗಿರಲ್ಲ. ಯಾಕೆ? ಅವರು ಕ್ರಿಯೆ ಅಂತ ಮಾಡಿರ್ತಾರೆ, ಪ್ರಕ್ರಿಯೆ ಅಂತ ಮಾಡಿರ್ತಾರೆ, ಆದ್ರೂ ಕೂಡ ಅವರಿಗೆ ಪೂರ್ಣ ಫಲ ಅಂತ ಲಭ್ಯ ಆಗೋದಿಲ್ಲ. ಯಾಕೆ? ಏನು ಅಂತ ತಪ್ಪು ಮಾಡ್ತಾರೆ? ಏನನ್ನ ಮಾಡೋದ್ರಿಂದ, ವ್ಯಾಯಾಮದಿಂದ, ಯೋಗದಿಂದ ಆ ಮನುಷ್ಯರಿಗೆ ಪೂರ್ಣ ಫಲಿತಾಂಶ ಲಭ್ಯವಾಗುತ್ತೆ? ಇದನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಕೆಲವು ವಿಷಯಗಳನ್ನು ನೋಡೋಣ. ಈಗ ಯಾವೊಬ್ಬ ರೋಗಗ್ರಸ್ತ ಜನ ಇರ್ತಾರೆ, ಅವರು ಯಾವುದೇ ವಯಸ್ಸಿನವರಾಗಿರ್ಬೋದು, ಒಂದ್ ಇಪ್ಪತ್ತು ಮೂವತ್ತು ವರ್ಷದ ನಂತರದಲ್ಲಿ ಇರ್ತಕ್ಕಂಥ ನಲವತ್ತು, ಐವತ್ತು, ಅರವತ್ತು, ಎಪ್ಪತ್ತು ವರ್ಷದ ಹೀಗೆ ಅವರಲ್ಲಿ ಶರೀರದ ಬಲಿಕೆ ಆಗಿರುತ್ತೆ, ದೇಹದಲ್ಲಿ ಬೊಜ್ಜು ಬಂದಿರುತ್ತೆ, ರೋಗಗಳು ಇರ್ತಾರೆ, ಒಳಗಡೆ ಶರೀರದೊಳಗಡೆ ಅಂಗಾಂಗಗಳು ಕೂಡ ಹಾನಿಗೆ ಒಳಗಾಗಿರ್ತಾರೆ, ಕಣ್ಣು ಕಾಣೋದಿಲ್ಲ, ಕಿವಿನೂ ಕೇಳೋದಿಲ್ಲ, ಸರಿಯಾಗಿ ಮಾತನಾಡ್ಲಿಕ್ಕೂ ಆಗೋದಿಲ್ಲ. ಅವರ ವಯಸ್ಸಿಗೆ ಅವರಿಗೆ ರೋಗಕ್ಕೆ ಅನುಗುಣವಾಗಿ ಆ ಪರಿಸ್ಥಿತಿ ಇರುತ್ತೆ. ಈ ಪರಿಸ್ಥಿತಿ ಇದ್ದಾಗ ಸಹಜವಾಗಿ ಈ ವ್ಯಾಯಾಮ ಯೋಗವನ್ನು ಮಾಡಿದಾಗ ಕ್ಷಿಪ್ರಗತಿಯಲ್ಲಿ ಪರಿಣಾಮ ಕೊಡೋದಿಲ್ಲ. ಅಂದ್ರೆ ಅವರಿಗೆ ಅನುಕೂಲ ಆಗ್ತಕ್ಕಂತಹ ಪರಿಸ್ಥಿತಿಗೆ ದೇಹದ ಸ್ಥಿತಿ ಇರೋದಿಲ್ಲ, ಆಗ ಹಾನಿಕಾರಕ ಸ್ಥಿತಿ ಇರುತ್ತೆ. ಅಂತ ಸಂದರ್ಭದಲ್ಲಿ ಆ ವ್ಯಾಯಾಮದ ಯೋಗದ ಪೂರ್ಣ ಫಲವನ್ನ ಪಡೆಯತಕ್ಕಂಥದ್ದು ಕಷ್ಟ ಸಾಧ್ಯ ಇರುತ್ತೆ. ಆದಾಗ್ಯೂ ಆಗೋದಿಲ್ಲ ಅಂತೇನಿಲ್ಲ. ಎಂತಹ ರೋಗಗ್ರಸ್ತ ದೇಹವನ್ನು, ದೇಹದ ಎಂತಹ ಮಲಿನತೆಯನ್ನು ಕೂಡ ಶುದ್ಧಗೊಳಿಸ್ತಕ್ಕಂಥ ಅಗಾಧ ವಿಧಾನಗಳನ್ನು ಭಗವಂತ ಇಟ್ಟಿದ್ದಾನೆ. ಅದರಲ್ಲಿ ವ್ಯಾಯಾಮನೂ ಹೌದು, ಯೋಗದಿಂದಾನೂ ಕೂಡ ಸಾಧ್ಯ ಇದೆ. ಈ ದೇಹದ ಪರಿಕರಗಳೇ ಈ ಪ್ರಕೃತಿಯ ಶಕ್ತಿ. ಈ ದೇಹ ನಿರ್ಮಾಣ ಆಗಿರೋದೇ ಪ್ರಕೃತಿಯ ಕಾರಣಗಳಿಂದ, ಪ್ರಕೃತಿಯ ಶಕ್ತಿಯಿಂದ. ಅದರಾಗಿ ಪ್ರಕೃತಿಯ ಶಕ್ತಿಯನ್ನ ಬಳಸಿ ಎಂತಹ ದೂಷಿತ, ಹಾನಿಕಾರಕ, ರೋಗಗ್ರಸ್ತ, ಬಾಧೆಗೆ ಒಳಗಾಗಿರ್ತಕ್ಕಂತಹ, ಜಟಿಲಗೊಂಡಿರ್ತಕ್ಕಂತಹ ಯಾವುದೇ ದೇಹವನ್ನು ಕೂಡ ಸರಳ, ಸೂಕ್ಷ್ಮ, ಸುಂದರ, ಆರೋಗ್ಯಪೂರ್ಣ, ಕ್ರಿಯಾಶೀಲ ಇನ್ನಿತ್ಯಾದಿ ಸಕಾರಾತ್ಮಕ ಸ್ಥಿತಿಯಲ್ಲಿ ನಿರ್ಮಾಣಗೊಳಿಸಬಹುದು. ದೇಹ ಸದಾ ಕ್ರಿಯಾಶೀಲ. ಅದರಿಂದಾಗಿ ಹುಟ್ಟಿದಂತ ಒಂದು ದಿನದ ಮಕ್ಕಳು ಒಂದು ವರ್ಷ, ಎರಡು ವರ್ಷ, ಹೀಗೆ ನೂರು ವರ್ಷದ ಆಯಸ್ಸಿನವರೆಗೂ ಕೂಡ ಬೆಳಿ ಬೆಳವಣಿಗೆ ಆಗ್ತಾ ಇರ್ತಾರೆ. ಆ ಬೆಳವಣಿಗೆಯಲ್ಲಿ ಮೊದಲು ರೋಗಗ್ರಸ್ತ ಇದ್ದವರು ಕೊನೆಗೆ ಆರೋಗ್ಯಪೂರ್ಣ ಆಗ್ತಾರೆ.
ಮೊದಲು ಆರೋ ಅನಾರೋಗ್ಯದಲ್ಲಿದ್ದವರು ಆರೋಗ್ಯಪೂರ್ಣವಾದ್ರೆ ಮೊದಲು ಆರೋಗ್ಯದಲ್ಲಿದ್ದವರು ಕೊನೆಗೆ ಅನಾರೋಗ್ಯಪೂರ್ಣ ಆಗ್ತಾರೆ. ಇದು ಪರಿಣಾಮ, ಇದು ಪರಿಸ್ಥಿತಿ, ಇದು ಪರಿವರ್ತನೆ ಆಗ್ತಕ್ಕಂಥ ವಿಧಾನದಲ್ಲಿ ಕಾಣ್ತಕ್ಕಂತಹ ವಿಭಾಗ. ಇದರರ್ಥ ದೇಹ ಪರಿವರ್ತನೆಶೀಲ. ಮನುಷ್ಯ ಬಯಸಿದ್ರು ಬಯಸದೇ ಇದ್ರೂನು ಹುಟ್ಟಿದಂತಹ ಮನುಷ್ಯ ಮುಂದೆ ಮುಂದೆ ಬೆಳೀತಾ ಇರ್ತಾನೆ, ಸಾಕ್ತಾನೆ ಇರ್ತಾನೆ. ಸಕಾರಾತ್ಮಕ ಸಂಕಲ್ಪಗಳನ್ನ ತಗೊಂಡ್ರೆ, ಸಕಾರಾತ್ಮಕ ಕಾರ್ಯಗಳನ್ನ ಮಾಡಿದ್ರೆ, ದೈವಿಕ ಆಚರಣೆಗಳನ್ನ ಮಾಡಿದ್ರೆ ಸಕಾರಾತ್ಮಕತೆಯಾಗಿ ದೇಹ ಉಳಿಯುತ್ತೆ. ಏಕೆಂದ್ರೆ ಈ ದೇಹ ಎಂಬತಕ್ಕಂಥದ್ದು ದೇಗುಲ, ದೈವ ರಚನೆ, ಶುಭದಿಂದ ಕೂಡಿರ್ತಕ್ಕಂಥದ್ದು. ಇದಕ್ಕೆ ಯಾವುದೇ ಹಾನಿಕಾರಕ ಅಂಶಗಳನ್ನ ಸೇರಿಸಿದಾಗ ಅದು ಕಲುಷಿತ ಆಗತ್ತೆ, ಬಾಧೆಗೆ ಒಳಗಾಗುತ್ತೆ, ರೋಗಗ್ರಸ್ತವಾಗುತ್ತೆ, ಜೀವನ ಹಾಳಾಗತ್ತೆ. ಆ ಕಾರಣಕ್ಕೆ ಇದಕ್ಕೆ ಯಾವುದೇ ದೂಷಿತ ಸ್ಥಿತಿಯನ್ನ ನೀಡದೆ ಸಕಾರಾತ್ಮಕವಾಗಿ ಇರ್ತಕ್ಕಂಥವ್ರು ರೋಗದಿಂದಿದ್ರು ಕೂಡ ಮುಂದೆ ಗುಣಮುಖ ಆಗ್ತಾರೆ. ಮತ್ತೆ ಗುಣಮುಖ ಆರೋಗ್ಯಪೂರ್ಣ ಆಗಿರ್ತಕ್ಕಂಥವ್ರು ಆ ಬೇಡದ ಆಚರಣೆಯನ್ನ ಮಾಡಿದ್ರೆ ರೋಗಗ್ರಸ್ತರಾಗ್ತಾರೆ. ಇದು ದೇಹದಲ್ಲಿ ಪರಿವರ್ತನೆ ಆಗ್ತಕ್ಕಂಥ ಅಂಶಗಳನ್ನ ನಾವು ಕಾಣ್ಬೋದು. ಹಾಗೆಯೇ ಈ ದೇಹವನ್ನ ವ್ಯಾಯಾಮದ ಮೂಲಕ, ಯೋಗವನ್ನ ಮಾಡುವ ಮೂಲಕ ಯಾರಿಗೆ ಒಂದು ಉತ್ತಮ ಪರಿಣಾಮಗಳು ಲಭ್ಯ ಆಗೋದಿಲ್ಲ ಮತ್ತು ಆ ಕಾರಣದಿಂದ ಯೋಗನೂ ಕೈ ಬಿಡ್ತಾರೆ, ವ್ಯಾಯಾಮನೂ ಕೈ ಬಿಡ್ತಾರೆ. ಇದರಿಂದ ಏನೂ ಆಗೋದಿಲ್ಲ, ಸುಮ್ನೆ ವ್ಯರ್ಥ ಪ್ರಯತ್ನ, ಇದ್ಯಾರಿಗ್ ಬೇಕು ಅಂತ ಬಿಡ್ತಾರೆ. ಇದಕ್ಕೆ ಕಾರಣ ಅವ್ರು ಮಾಡ್ತಕ್ಕಂಥ ತಪ್ಪಿರುತ್ತೆ. ಇಲ್ಲಿ ಯಾವುದೇ ಒಂದು ವ್ಯಾಯಾಮವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸರಿಯಾದಂತಹ ವ್ಯಾಯಾಮದ ಬಗ್ಗೆ ಹೇಳ್ಕೊಡ್ತಕ್ಕಂಥ ಗುರುವಾಗಿದ್ದಂತಹ ಪಕ್ಷದಲ್ಲಿ, ಸರಿಯಾದ ಗುರು ಇದ್ದಂತಹ ಪಕ್ಷದಲ್ಲಿ ಅವರು ವ್ಯಾಯಾಮದ ವಿಧಾನ, ಯೋಗದ ವಿಧಾನವನ್ನ ಅವಸರದಲ್ಲಿ ಹೇಳುವುದಿಲ್ಲ. ಇದು ಒಬ್ಬ ಗುರುವಿನ ಯೋಗ್ಯ ಲಕ್ಷಣ. ಕಾರಣ ದೇಹದ ವಿಜ್ಞಾನ, ದೇಹದ ಜ್ಞಾನ, ದೇಹದ ಕಾರ್ಯಾವಳಿಯ ಬಗ್ಗೆ, ರಚನೆ, ಕಾರ್ಯ, ಪರಿವರ್ತನೆ ಬಗ್ಗೆ ಅವರು ತಿಳಿದಿರ್ತಾರೆ. ಅದರಿಂದಾಗಿ ಯಾವುದೇ ಕಾರಣಕ್ಕೂ ಕೂಡ ಅವಸರದ ವಿಧಾನವನ್ನ ಅನುಸರಿಸೋದಿಲ್ಲ. ಇದೆಲ್ಲ ಫಲಿತಾಂಶಗಳು. ನಿಮಗೆ ಸಕಾರಾತ್ಮಕ ಯೋಗದಲ್ಲಿ, ವ್ಯಾಯಾಮದಲ್ಲಿ ಫಲಿತಾಂಶ ಲಭ್ಯ ಆಗ್ಬೇಕಂದ್ರೆ ಈ ವಿಧಾನವನ್ನ ಅನುಸರಿಸಬೇಕು. ಇದು ಗುರು ಹೇಳ್ಕೊಡ್ತಕ್ಕಂಥ ವಿಧಾನ. ಯಾವುದೇ ಕಾರಣಕ್ಕೂ ಕೂಡ ವ್ಯಾಯಾಮವನ್ನ ಮಾಡ್ತಕ್ಕಂಥ ವಿಧಾನಕ್ಕೂ ಸ್ಪೀಡ್ ಆಗಿ ಹೇಳ್ಕೊಡೋದಿಲ್ಲ, ಅವಸರ ಮಾಡೋದಿಲ್ಲ. ವ್ಯಾಯಾಮವನ್ನ ಕ್ರಮಬದ್ಧವಾಗಿ ನಿಧಾನವಾಗಿ, ನಮ್ಗೆ ನಾವು ಸ್ಕೂಲಲ್ಲಿ ಇದ್ದಾಗ ಹೇಳ್ಕೊಡ್ತಾ ಇದ್ವಿ, ಒನ್ ಟೂ ತ್ರೀ ಫೋರ್ ಈ ರೀತಿಯಾಗಿ. ಅದು ಯಾರು ಫಾಸ್ಟ್ ಏಯ್ ನಿಧಾನಕ್ಕೆ ಅನ್ನೋರು. ಏಂದ್ರೆ ನಿಧಾನವಾಗಿ ನೀನು ಪ್ರಯತ್ನಶೀಲವನ್ನ ಮಾಡ್ಬೇಕು, ಆಗಲ್ಲೇ ದೇಹ ಕಾರ್ಯ ಮಾಡೋದು ಅಂತ ಅರ್ಥ. ನಿಧಾನವಾಗಿ ಇಲ್ಲಿ ಗಮನಿಸಿ, ನಿಧಾನವಾಗಿ ಯಾವಾಗ ನೀವು ವ್ಯಾಯಾಮ ಮತ್ತು ಯೋಗ ಈ ಎರಡು ಅಭ್ಯಾಸವನ್ನು ಕೂಡ ಮಾಡ್ಲಿಕ್ಕೆ ಹೋಗ್ತೀರಾ ಅಂತ ಸಂದರ್ಭದಲ್ಲಿ ನಿಧಾನವೇ ಪ್ರಧಾನ. ನೀವು ನಿಧಾನಗತಿಯಲ್ಲಿ ಕಾರ್ಯವನ್ನು ಮಾಡುವಾಗ, ಯೋಗ ಮತ್ತು ವ್ಯಾಯಾಮವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಹಾಗೆ ಸುಮ್ಮನೆ ನಿಧಾನಕ್ಕೆ ಯಾವುದೇ ಒಂದು ಭಂಗಿಗಳನ್ನ ಆ ಕಾರ್ಯವನ್ನು ಮಾಡ್ತಕ್ಕಂಥ, ವ್ಯಾಯಾಮದಲ್ಲಿ ಮಾಡ್ತಕ್ಕಂಥದ್ದಲ್ಲ. ಇಲ್ಲಿ ನಿಮ್ಗೆ ಪೂರ್ಣ ಫಲಿತಾಂಶ ಲಭ್ಯ ಆಗ್ಬೇಕಂದ್ರೆ ಯಾರು ಯೋಗಪಟು ಇರ್ತಾರೆ ಅಥವಾ ವ್ಯಾಯಾಮಸ್ತಾ ಇರ್ತಾರೆ, ಅವರ ಗುರು ಯಾರಿರ್ತಾರೆ ಅವರು ನಿಧಾನವಾಗಿ ಹೋಗಿ ಅಂತಾರೆ, ಇನ್ನೂ ವಿಷಯಗಳನ್ನು ಹೇಳ್ಕೊಡ್ತಾರೆ ಸರಿಯಾದವರ.
ನೀವು ಮುದ್ರೆಯನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆ ಮುದ್ರೆಯ ಜೊತೆಗೆ ನಿಮ್ಮ ಉಸಿರಾಟದ ಸ್ಥಿತಿ, ನೀವು ಯಾವ ವ್ಯಾಯಾಮವನ್ನು ಮಾಡ್ತಾ ಇರ್ತೀರಾ ಅದರಲ್ಲಿ ನೂರಾರು ಭಂಗಿಗಳಿರ್ತಾವ, ಯೋಗದಲ್ಲೂ ನೂರಾರು ಭಂಗಿಗಳಿರ್ತಾವ. ಯಾವುದೇ ವ್ಯಾಯಾಮವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಮ ಉಸಿರಾಟದ ಸ್ಥಿತಿಯನ್ನ ಗಮನಿಸಿ ಮತ್ತು ಅದು ಯಾವುದೇ ರೀತಿಯಾಗಿರ್ಲಿ, ಸಕಾರಾತ್ಮಕವಲ್ಲದೆ ಬೇರೆ ಅನ್ಯ ಯಾವುದೇ ಸ್ಥಿತಿಯಲ್ಲಿರ್ಲಿ, ಅಂತಹ ಸಂದರ್ಭದಲ್ಲಿ ನೀವು ನಿಧಾನವಾಗಿ ಉಸಿರಾಡ್ತಕ್ಕಂಥ ಕಾರ್ಯವನ್ನು ಮಾಡಿ. ಏನ್ ಮಾಡ್ಬೇಕು? ಯೋಗ ಮಾಡಿದ್ರು ಅಷ್ಟೇ, ವ್ಯಾಯಾಮ ಮಾಡಿದ್ರು ಅಷ್ಟೇ, ನಿಧಾನವಾಗಿ ಭಂಗಿಗಳನ್ನ ಏನು ನಿರ್ಮಾಣ ಮಾಡ್ಕೊಳ್ತೀರಾ ಆ ಸಂದರ್ಭದಲ್ಲಿ ಉಸಿರಾಟವನ್ನು ಕೂಡ ಶಾಂತವಾಗಿ ಉಸಿರಾಡ್ಬೇಕು. ಮಗುವಿನಂತೆ ಆಗ್ಬಿಟ್ಟಿದ್ ಮಕ್ಳು ಹಾಯಾಗಿ ಉಸಿರಾಡ್ತಾ ಇರ್ತವೆ, ಹೊಟ್ಟೆನೆ ಹಿಂಗೊಂದ್ ಇಂಚು ಮೇಲಕ್ಕೆ ಬರುತ್ತೆ, ಕೆಳಗಡೆ ಹೋಗುತ್ತೆ, ಅಷ್ಟು ಸಮಾಧಾನವಾಗಿ ಶಾಂತವಾಗಿ ಉಸಿರಾಡ್ತಾವ. ನೀವು ಕೂಡ ಹಾಗೆ ಮಗು ಆಗ್ಬೇಕು, ಶಾಂತವಾಗಿ ಉಸಿರಾಡ್ಬೇಕು. ಯಾವುದೇ ರೋಗ ಇದ್ರು, ಯಾವುದೇ ಕಾಯಿಲೆ ಇದ್ರು, ಯಾವುದೇ ಮಾನಸಿಕ ಸಮಸ್ಯೆ ಇದ್ರು, ಜೀವನದ ಇನ್ಯಾವುದೇ ಕಷ್ಟ ಕಾರ್ಪಣ್ಯಗಳು ಏನೇ ಸಮಸ್ಯೆಗಳಿದ್ರು ಶಾಂತವಾಗಿ ಉಸಿರಾಡ್ತಾವ. ನೀವು ಕೂಡ ಹಾಗೆ ಮಗು ಆಗ್ಬೇಕು, ಶಾಂತವಾಗಿ ಉಸಿರಾಡ್ಬೇಕು. ಯಾವುದೇ ರೋಗ ಇದ್ರು, ಯಾವುದೇ ಕಾಯಿಲೆ ಇದ್ರು, ಯಾವುದೇ ಮಾನಸಿಕ ಸಮಸ್ಯೆ ಇದ್ರು, ಜೀವನದ ಇನ್ಯಾವುದೇ ಕಷ್ಟ ಕಾರ್ಪಣ್ಯಗಳು ಏನೇ ಸಮಸ್ಯೆಗಳಿದ್ರು, ನೀವು ಯಾವುದೇ ಭಂಗಿಯನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಿಧಾನವಾಗಿ ಉಸಿರಾಡ್ತಕ್ಕಂಥ ಕಾರ್ಯವನ್ನು ಮಾಡಿದಾಗ ಏನಾಗುತ್ತೆ, ಅಲ್ಲಿ ಒಳಗಡೆ ಕಲುಷಿತ ಕೀಟಾಣುಗಳು, ಕಲುಷಿತ ಅಂಶಗಳು ಗಟ್ಟಿಯಾಗಿರ್ತವೆ, ಗಡ್ಡೆ ಕಟ್ಟಂಗಾಗಿರುತ್ತೆ, ಅಥವಾ ಜಾಗವನ್ನ ಹಾಳು ಮಾಡಿರ್ತವೆ, ರಕ್ತವನ್ನು ದೂಷಿತಗೊಳಿಸಿರ್ತಾವೆ. ಈ ಶುದ್ಧ ವಾಯುತತ್ವದ ಸಂಚಾರವನ್ನ ನೀವು ಆ ರೋಗಗ್ರಸ್ತ ಸ್ಥಿತಿಗೆ ತಲುಪಿಸಿದಾಗ ಶುದ್ಧ ವಾಯು ಕೆಟ್ಟ ವಾಯುತತ್ವವನ್ನ, ಕೀಟಾಣುಗಳನ್ನ ಹೊಡೆದು ಹಾಕತ್ತೆ, ನಷ್ಟಗೊಳಿಸುತ್ತೆ. ನೀವು ನಿಧಾನವಾಗಿ ಉಸಿರಾಡುವುದರಿಂದ, ವ್ಯಾಯಾಮವನ್ನ ಮಾಡುವುದರಿಂದ, ಆ ಯೋಗವನ್ನ ಮಾಡುವುದರಿಂದ ಆಗ ಪ್ರತಿ ಆಯಾಮಗಳಲ್ಲೂ ಕೂಡ ನಿಮ್ಮ ಉಸಿರಾಟದ ಬಗ್ಗೆ ಗಮನವನ್ನ ಹರಿಸಿ ಉಸಿರಾಟವನ್ನ ಸರಾಗವನ್ನಾಗಿ ಮಾಡಿಕೊಂಡು ಆ ಉಸಿರಾಟವನ್ನ ಶಾಂತತೆಯಿಂದ ಉಸಿರಾಡ್ತಾ ಯಾವಾಗ ನೀವು ವ್ಯಾಯಾಮ ಮತ್ತು ಯೋಗಾಭ್ಯಾಸವನ್ನ ಮಾಡ್ತೀರಾ, ಈ ವಿಧಾನದಲ್ಲಿ ನೀವು ಯೋಗ ವ್ಯಾಯಾಮ ಮಾಡಿದಂತಹ ಪಕ್ಷದಲ್ಲಿ ಎಂತಹ ದೊಡ್ಡ ದೊಡ್ಡ ರೋಗ ರುಜಿನಗಳು, ಸಮಸ್ಯೆಗಳು ಕೂಡ ನಿವಾರಣೆ ಆಗ್ತಾ ಬರ್ತಾ. ಅಲ್ಪ ಸ್ವಲ್ಪ ನಿವಾರಣೆ ಆಯ್ತು ಬಿಡಿ, ಇನ್ನೇನು ನನ್ಗೆ ಗೊತ್ತಾಗ್ಬಿಟ್ಟಿದೆ, ನಾನ್ ವ್ಯಾಯಾಮ ಮಾಡ್ತೇನೆ, ಯೋಗ ಮಾಡ್ತೇನೆ, ಇನ್ನೇನಕ್ಕೆ ನನ್ನ ದೇಹದ ಬಗ್ಗೆ ಚಿಂತೆ ಅಂತ ನೀವು ಬಿಟ್ಟಂತಹ ಪಕ್ಷದಲ್ಲಿ ಅದಕ್ಕೆ ಮಧ್ಯದಲ್ಲಿ ಯಾವುದಾದ್ರೂ ಒಂದು ಜೀವನದ ಸಮಸ್ಯೆಗಳು ಎಂಬತಕ್ಕಂಥದ್ದು ಅಡಕವಾದ್ರೆ, ಸಿಗಾಕೊಂಡ್ರೆ ಆಗ ನಿಮಗೆ ಗೊತ್ತಿದ್ರೂ ಕೂಡ ಕಾರ್ಯ ಮಾಡ್ಲಿಕ್ಕೆ ಆಗೋದಿಲ್ಲ, ಆಗ ಮತ್ತೆ ಹಾನಿಗೊಳಗಾಗ್ತೀರಿ. ಅದರಿಂದಾಗಿ ದೇಹ ಆರೋಗ್ಯಪೂರ್ಣವಾಗಿದ್ರೆ ಮುಂದಿನ ಕಾರ್ಯ. ಅದಕ್ಕೋಸ್ಕರ ನೀವು ನಿಮ್ಮ ದೇಹದ ಬಗೆಗೆ ಅವಶ್ಯವಾಗಿ ಗುಣಮುಖವಾಗುವಾಗ ಇನ್ನೂ ನಿರಂತರ ಪ್ರಯತ್ನ ಮಾಡಿ ಪೂರ್ಣ ಗುಣಮುಖವಾಗಬೇಕು. ಈ ಕಾರ್ಯ ಮಾಡಿದಾಗ ನಿಮ್ಮ ಆರೋಗ್ಯ ಸ್ಥಿತಿ ಚೆನ್ನಾಗತ್ತೆ, ವ್ಯಾಯಾಮದಲ್ಲಿ ಪೂರ್ಣ ಫಲಿತಾಂಶ ಲಭ್ಯವಾಗತ್ತೆ, ಯೋಗದಲ್ಲಿ ಪೂರ್ಣ ಫಲಿತಾಂಶ ಲಭ್ಯವಾಗುತ್ತೆ. ಈ ಆಚರಣೆಯನ್ನ ಐದು ನಿಮಿಷ ಹತ್ತು ನಿಮಿಷ ನಿಮ್ಮ ಡಿಪೆಂಡ್ ಅಪಾನ್ your capacity, ನಿಮ್ಮ ಹೆಲ್ತ್, ನಿಮ್ಮ ಬಾಡಿ ಕಂಡೀಷನ್, ನಿಮ್ಮ ಮನಸ್ಸಿನ ಕಂಡೀಷನ್, ಕನಿಷ್ಠ ಪಕ್ಷ ಹತ್ತು ನಿಮಿಷನಾದ್ರೂ ಕೂಡ ನೀವು ಆಚರಣೆ ಮಾಡ್ಬೇಕು. ಇಲ್ಲ ನಿಮ್ಮ ದೇಹ ಅಷ್ಟು ಸಕಾರಾತ್ಮಕವಾಗಿದ್ರೆ ನೀವು ಹೆಚ್ಚು ದೀರ್ಘಕಾಲ ನಿಮ್ಮ ಶರೀರ ಸಪೋರ್ಟ್ ಮಾಡುವಷ್ಟು ದೀರ್ಘಕಾಲ ಒಂದು ಅರ್ಧ ಗಂಟೆ, ಒಂದು ಹತ್ತು ಇಪ್ಪತ್ತು ನಿಮಿಷನಾದ್ರೂ ನೀವು ಪ್ರಯತ್ನ ಮಾಡಿ, ಅನುಕೂಲ ಆಗ್ತದೆ. ಯಾವುದೇ ವಯಸ್ಸಿನವರಾದ್ರೂ ಸರಿ, ಯಾವುದೇ ರೀತಿಯಾದಂಥ ರೋಗಗಳಿದ್ರು ಸರಿ, ಅದನ್ನು ಶುದ್ಧೀಕರಿಸೋದಕ್ಕೆ ವ್ಯಾಯಾಮ ಯೋಗವನ್ನ ಯಾರು ಮಾಡಿಸ್ತಾರೆ, ಗುರುಗಳು ಏನು ಕೂರಿಸ್ತಾರೆ, ಅಥವಾ ನೀವು ಎಲ್ಲೇ ಸೇರ್ಕೊಂಡಿರ್ತೀರಾ, ಎಲ್ಲೇ ಯೋಗವನ್ನು ಮಾಡ್ತೀರಾ, ಅಥವಾ ಮನೆಯಲ್ಲೇ ಮಾಡ್ತಾ ಇರ್ತೀರಾ, ನೀವು ಸ್ವಯಂ ಸೆಲ್ಫ್ ನಿಮ್ಮನ್ನ ಆ, ನಿಮ್ಮನ್ನ ನೀವು ತರಬೇತಿ ಮಾಡ್ಕೋತಾ ಇರ್ತೀರಾ, ಅಥವಾ ನಿಮ್ಮನ್ನ ನೀವು ಪ್ರೊಟೆಕ್ಟ್ ಮಾಡ್ಕೋತಾ ಇರ್ತೀರಾ, ಕಾರ್ಯ ಮಾಡ್ತಾ ಇರ್ತೀರಾ. ಯಾವುದೇ ಸಂದರ್ಭದಲ್ಲೂ ಕೂಡ ಅವಶ್ಯವಾಗಿ ಈ ವಿಧಾನವನ್ನ ಅಳವಡಿಸಿ ರೋಗಗಳು ನಿವಾರಣೆ ಆಗ್ತಾವೆ, ದೇಹ ಆರೋಗ್ಯಪೂರ್ಣವಾಗುತ್ತೆ. ವ್ಯಾಯಾಮದ ಮತ್ತು ಈ ಒಂದು ಯೋಗದ ಪೂರ್ಣ ಫಲಿತಾಂಶ ನಿಮ್ಗೆ ಲಭ್ಯ ಆಗುತ್ತೆ. ಯಾವ ಭಂಗಿಗಳನ್ನ ನಿಮಗೆ ದೇಹ ಮಾಡ್ಲಿಕ್ಕಾಗೋದಿಲ್ಲ, ಅದನ್ನ ಬಲವಂತವಾಗಿ ಮಾಡಬೇಡಿ. ಹಂತ ಹಂತವಾಗಿ ಹಂತ ಹಂತವಾಗಿ ಒಂದೊಂದು ಭಂಗಿಗಳನ್ನ ಮಾಡಿದ ನಂತರ ವ್ಯಾಯಾಮದಲ್ಲಾಗಿರ್ಬೋದು ಅಥವಾ ಯೋಗದಲ್ಲಾಗಿರ್ಬೋದು, ನಿಮಗೆ ಅನುಕೂಲ ಆದ ನಂತರ ಆದ ನಂತರ ಅದರಲ್ಲಿ ಯಶಸ್ಸನ್ನ ಪಡಿತಕ್ಕಂಥ ಕಾರ್ಯವನ್ನು ಮಾಡಿ. ಅದರಲ್ಲಿ ಉಸಿರಾಟವನ್ನ ಗಮನಿಸಿ, ಶಾಂತವಾಗಿ ಉಸಿರಾಡಿ, ಶುದ್ಧ ಗಾಳಿಯನ್ನು ಉಸಿರಾಡಿ ಅಂತ ಹೇಳ್ತಾ ಅದರಲ್ಲಿ ರೋಗ ರುಜಿನಗಳೆಲ್ಲ ನಿವಾರಣೆ ಆಗಿ ಯೋಗದ ಧ್ಯಾನದ ಯೋಗದ ಮತ್ತು ವ್ಯಾಯಾಮದ ಪೂರ್ಣ ಫಲಿತಾಂಶ ಅಂತಕ್ಕಂಥದ್ದು ನಿಮ್ಗೆ ಲಭ್ಯವಾಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆ ಇದ್ದ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದರಿಂದ ದೇಹವನ್ನು ಜೀವ ವಾಹನವನ್ನ ನೀವು ರಕ್ಷಣೆ ಮಾಡಿಕೊಂಡು ತಂತ್ರಮಂತ್ರ ಸಮಸ್ಯೆಯನ್ನ ನಮ್ಮ ಸಂಪೂರ್ಣ ನಿವಾರಣೆ ಮಾಡ್ಕೋಬಹುದು. ಆ ಸಮಯದಲ್ಲಿ ಎಷ್ಟೇ ವರ್ಷದ ಆತ್ಮದ ಹಾವಳಿ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲೂ ಕೂಡ ನಿವಾರಣೆ ಆಗ್ತಾ ಬರುತ್ತೆ. ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಕ್ತಕ್ಕಂಥ ಕಾರ್ಯವನ್ನು ಮಾಡ್ಬೇಕು. ಧೂಪದ ಪೌಡರ್ನ ಹಾಕುವಾಗ ಅವಶ್ಯವಾಗಿ ಕಿಟಕಿ ಬಾಗಿಲುಗಳನ್ನು ಬೆಳಗ್ಗೆ ಸಂಜೆ ಧೂಪ ಹಾಕ್ಬೇಕಾದ್ರೆ ತೆಗೀರಿ. ಸರಳವಾದ ವಿಧಾನ, ಸಂಕಲ್ಪ ಮಾಡಿ ಇಟ್ಕೊಳ್ಳಿ. ದೊಡ್ಡ ಪ್ಲೇಟ್ ಅನ್ನು ಇಟ್ಕೊಳ್ಳಿ, ಪ್ಲೇಟ್ ಬಿಸಿ ಆಗ್ಲಿ, ಅದರ ನಂತರದಲ್ಲಿ ಧೂಪದ ಪೌಡರ್ನ ಹಾಕಿ ಅದು ಬಿಳಿ ಬೂದಿ ಆಗುವವರೆಗೂ ಕೂಡ, ಕಪ್ಪಾದ್ರೆ ಬಿಡಬಾರ್ದು, ಅದು ಇನ್ನೂ ಕೂಡ ನೀವು ಬಿಸಿ ಮಾಡ್ಬೇಕು. ಬಿಸಿ ಮಾಡಿ ಬಿಸಿ ಮಾಡಿ ಮನೆಗೆಲ್ಲ ಹಿಡೀರಿ, ಬೂದಿ ಆಗುವವರೆಗೂ ಕೂಡ ಅದರಲ್ಲಿ ಇರ್ತಕ್ಕಂಥ ಧೂಪವೆಲ್ಲವನ್ನು ಕೂಡ ಮನೆಗೆ ಹರಡಿ ಸ್ಮೆಲ್ ತಗೊಳ್ಳಿ, ಮೈಕೈಗೆ ಇಟ್ಕೊಳ್ಳಿ, ವಾಹನಗಳಿಗೆ ಇಟ್ಕೊಳ್ಳಿ, ಗಿಡಗಳಿಗೂ ಕೂಡ ಸ್ವಲ್ಪ ಇಟ್ಕೊಂಡು ಬನ್ನಿ, ಕೀಟಾಣು ಹತ್ತೋದಿಲ್ಲ, ಅವು ಆರೋಗ್ಯಪೂರ್ಣವಾಗಿ ಇರ್ತಾ. ಮನೆ ಸುತ್ತ ಕೂಡ ಇಟ್ಕೊಂಡು ಬನ್ನಿ, ಸಕಾರಾತ್ಮಕ ವೇವ್ಸ್ ರಚನೆ ಆಗುತ್ತೆ. ಇದರಿಂದ ನಿಮ್ಮ ಆ ತಂತ್ರಮಂತ್ರ ಬಾಧೆಗಳು, ಮಾಟಮಂತ್ರ ಸಮಸ್ಯೆಗಳು, ಆತ್ಮದ ಸಮಸ್ಯೆಗಳು ನಿವಾರಣೆ ಆಗ್ತಾ ಬರ್ತಾ. ಜೊತೆಗೆ ಜಾತಕ ಪರಿಶೀಲನೆ, ಹಸ್ತ ಸಾಮುದ್ರಿಕ, ಅಂಗ ಸಾಮುದ್ರಿಕ, ಇದನ್ನ ನಿಮ್ಮ ಸಮಸ್ಯೆಗೆ ಅನುಗುಣವಾಗಿ ಪರಿಶೀಲನೆ ಮಾಡ್ಕೊಳ್ಳಿ. ಅದರಲ್ಲಿ ದೋಷಗಳು ಕಂಡು ಬಂದ್ರೆ ಅದನ್ನು ಕೂಡ ನಿವಾರಣೆ ಮಾಡ್ಕೋಬೇಕು. ಸಂಪೂರ್ಣ ಆತ್ಮಗಳಿಂದ ಮುಕ್ತಿ ಲಭ್ಯ.
ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೇಲಿ, ಅಂಗಡಿಗಳು, ಮುಂಗಟ್ಟುಗಳಲ್ಲಿರುವ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳು, ಬಾಧೆಗಳು ಏನಾಗ್ತಾ ಇರುತ್ತೆ ಅದು ನಿವಾರಣೆ ಆಗುತ್ತೆ. ಜಾಬಿಗೆ ಸಂಬಂಧಪಟ್ಟಂತೆ ಆಗಿರ್ಬೋದು, ವೃತ್ತಿಗೆ ಸಂಬಂಧಪಟ್ಟಂತೆ, ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ, ಜಮೀನಿನ ಆದಾಯಕ್ಕೆ ಸಂಬಂಧಪಟ್ಟಂತೆ ಆಗಿರ್ಬೋದು ಅಂತ ಎಲ್ಲ ಅನುಕೂಲಗಳು, ನಿಂತೋಗಿರ್ತಕ್ಕಂಥ ವ್ಯವಹಾರಗಳೇನಿರುತ್ತೆ ಅದು ಕೂಡ ಎಲ್ಲ ಅನುಕೂಲ ಆಗುತ್ತೆ. ವ್ಯಾಪಾರವನ್ನು ಮಾಡ್ತಕ್ಕಂಥದ್ದು ಇದಕ್ಕೆ ಕಂಡೀಷನ್ ಅಂದ್ರೆ ಲೀಸ್ ಇರ್ಬೇಕು, ರೆಂಟ್ ಇರ್ಬೇಕು, ಒಟ್ಟಾರೆ ನಿಮ್ಮ ಸ್ವಂತದಾಗಿರ್ಲಿ ಮನೆ ಇರ್ಬೇಕು, ನಾಲ್ಕು ಗೋಡೆ ಚೌಕಟ್ಟಿರ್ಬೇಕು. ಇದು ಧೂಪದ ಪೌಡರ್ನ ಹಾಕಲು ಬಯಲು ಪ್ರದೇಶಗಳಲ್ಲಿ ಹಾಕ್ಲಿಕ್ಕೆ ಆಗೋದಿಲ್ಲ, ಅದು ಸರಿಯಾದ ರೀತಿಯಾಗಿ ಕಾರ್ಯ ಮಾಡ್ಲಿಕ್ಕೆ ಆಗೋದಿಲ್ಲ. ಮತ್ತೆ ಗೊಚ್ಚೆ ಈ ರೀತಿಯಾಗಿ ಇರ್ತಕ್ಕಂಥ ಜಾಗಗಳಿಗೆ ಮೊದಲೇ ಆಗೋದಿಲ್ಲ. ಇದನ್ನ ಬಳಸಿ ವ್ಯವಹಾರಗಳು ಚೆನ್ನಾಗಾಗ್ತಾವ, ಹಣಕಾಸಿನ ಅನುಕೂಲಕ್ಕೆ ದಾರಿಗಳು ಮುಕ್ತವಾಗ್ತಾವ, ದಾರಿ ತೆರ್ಕೊಳ್ತಾವ. ಅದರಿಂದ ಆ ಹಣಕಾಸಿನ ಅನುಕೂಲ ಕೂಡ, ಜಾಬ್ ಸಿಗೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆಯೇ ಉಳ್ಕಲ್ನಾಗೆ ಸಂಬಂಧಪಟ್ಟಂತ ಔಷಧಿ ಇದೆ. ಅದಕ್ಕೆ ಮುಂಚೆ ಎರಡು ರೀತಿಯಾಗಿ ಆಯಿಲ್ ಇದೆ, ಆತ್ಮ ಸಮಸ್ಯೆ ನಿವಾರಣೆಗೆ, ಆ ಸ್ನಾನದ ನಂತರ ದೇಹಕ್ಕೆ ಹಚ್ಕೊಳ್ತಕ್ಕಂಥದ್ದು. ಇದನ್ನ ಹಚ್ಚೋದ್ರಿಂದ ಮೈಯಲ್ಲಿ ತುರಿಕೆ, ಊತ, ಕಡ್ ಕಜ್ಜಿ, ಕಡ್ತ ಇತ್ಯಾದಿ ಬರ್ತಕ್ಕಂಥದ್ದು, ಉರಿ ಇತ್ಯಾದಿ ಬರ್ತಕ್ಕಂಥದ್ದು ಇರುತ್ತೆ. ಯಾವ ರೀತಿಯಾದ ನೆಗೆಟಿವಿಟಿ ನಿಮ್ಮ ದೇಹದಲ್ಲಿ ಇರುತ್ತೆ ಅದಕ್ಕೆ ಈ ಎಣ್ಣೆ ತೊಂದರೆ ಕೊಡುತ್ತೆ. ಆಗ ಈ ರೀತಿಯಾಗಿ ಉತ್ಪನ್ನ ಆಗುತ್ತೆ, ಅದ್ರದ್ದು ಏನು ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ, ಅದು ನಿವಾರಣೆ ಆಗುತ್ತೆ. ಅವೆಲ್ಲ ಮಾಯ್ತಾ ಹೋಗ್ತವೆ ಅಥವಾ ಗುಣಮುಖರಾಗ್ತೀರ ಬೇಗ ಬೇಗ. ಆತ್ಮ ಸಮಸ್ಯೆ ಕೂಡ ರೆಡ್ಯೂಸ್ ಆಗ್ತಾವೆ. ಎರಡು ರೀತಿಯಾಗಿ ಆಯಿಲ್, ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಕೂದಲು ಯಾರಿಗೆ ಉದುರೋಗಿರುತ್ತೆ ತಂತ್ರ ಮಂತ್ರದ ಕಾರಣದಿಂದ ಅವರು ಈ ಆಯಿಲ್ ಅನ್ನು ಬಳಸಿ ಕೂದಲು ಚೆನ್ನಾಗಿ ಬೆಳೆಯುತ್ತೆ. ಮತ್ತೆ ಆತ್ಮ ಸಮಸ್ಯೆಗಳು ಕೂಡ ನಿವಾರಣೆ ಆಗುತ್ತೆ. ತಲೆನೋವು, ಕಣ್ಣು ನೋವು ಬರೋದು, ಉಸಿರಾಡ್ಲಿಕ್ಕೆ ಸಮಸ್ಯೆ ಇತ್ಯಾದಿ ಸಮಸ್ಯೆಗಳು ಕೂಡ ನಿವಾರಣೆ ಆಗುತ್ತೆ. ಹಾಗೆಯೇ ಆ ಈ ಒಂದು ಆಯಿಲ್ ಅನ್ನ, ತಲೆಗೆ ಹಚ್ತಕ್ಕಂಥ ಆಯಿಲ್ ಅನ್ನ ಮಕ್ಕಳು ಕೂಡ ದೊಡ್ಡವರು ಯಾರು ಬೇಕಾದ್ರೂ ಬಳಸ್ಬೋದು. ಸ್ನಾನಕ್ಕೆ ಮುಂಚೆ, ಸ್ನಾನದ ನಂತರ ಕೂಡ ಹಾಕ್ಬೋದು. ಹಾಗೆ phone number six three six four two zero five zero seven eight. ಉಳ್ಕಲ್ನಾಗೆ ಸಂಬಂಧಪಟ್ಟಂತ ಔಷಧಿ ಕೂಡ ಲಭ್ಯ ಇದೆ. ಹನ್ನೆರಡು ವರ್ಷದ ಒಳಪಟ್ಟ ಮಕ್ಕಳಿಗೆ ಬಾಲ್ಯ ಸಮಸ್ಯೆಗೆ ನಿವಾರಣೆ ಇದೆ, ಔಷಧಿ ಇದೆ. ಫೋನ್ ನಂಬರ್ ಏನ್ ಹೇಳಿದೆ, ಈ ನಂಬರ್ಗೆ ಫೋನ್ ಕರೆ ಮಾಡಿ. ಕನ್ಸಲ್ಟೇಷನ್ ಚಾರ್ಜಸ್ ಅಂತ ಇರುತ್ತೆ, ಅದನ್ನ ಪೇ ಮಾಡಿ. ನಿಮ್ಮ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ, ಯಾವ ಸಮಸ್ಯೆಗಳು ನಿಮ್ಮ ಜೀವನದ ಯಾವುದೇ ತೊಡಕುಗಳಿದ್ದಂಥ ಪಕ್ಷದಲ್ಲಿ, ಹಸ್ತ ಸಾಮುದ್ರಿಕದ ಬಗ್ಗೆ ಕೇಳಿಸ್ಬೋದು, ಜ್ಯೋತಿಷಾಸ್ತ್ರದ ಬಗ್ಗೆ ಕೇಳಿಸ್ಬೋದು, ವಾಸ್ತುದೋಷಕ್ಕೆ ಸಂಬಂಧಪಟ್ಟಂತೆ ಕೇಳಿಸ್ಬೋದು, ಹಾಗೆ ತಂತ್ರ ಮಂತ್ರ ಯಂತ್ರಕ್ಕೆ ಸಂಬಂಧಪಟ್ಟಂತ ವಿಷಯಗಳಿಗೆ, ಸಾಂಸಾರಿಕ ಸಮಸ್ಯೆಗಳಿದ್ರೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡಿ. ಅದಕ್ಕೆ ಸೂಕ್ತ ಪರಿಹಾರ ಮಾರ್ಗದರ್ಶನದ ಬಗ್ಗೆ ತಿಳಿಬಹುದು. ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ. ಕಾನೂನಾತ್ಮಕ ಸಮಸ್ಯೆಗಳಾದ್ರೆ ಸಿವಿಲ್ ಕೇಸ್ ಆಗಿರ್ಬೋದು, ಕ್ರಿಮಿನಲ್ ಕೇಸ್ ಆಗಿರ್ಬೋದು, ಆ ಜೀವನಾಂಶಕ್ಕೆ ಸಂಬಂಧಪಟ್ಟಂತೆ, ಡಿವೋರ್ಸ್ಗೆ ಸಂಬಂಧಪಟ್ಟಂತೆ, ಕಂಪನಿ ಕಾನೂನುಗಳಾಗಿರ್ಬೋದು, ಚೆಕ್ ಕೇಸ್ಗಳಾಗಿರ್ಬೋದು, A C court, D C court ಪ್ರಕರಣಗಳಾಗಿರ್ಬೋದು, ಹಣಕಾಸಿಗೆ ಸಂಬಂಧಪಟ್ಟಂತ ವ್ಯವಹಾರಗಳಾಗಿರ್ಬೋದು, ನೋಟರಿ ಆಗಿರ್ಬೋದು ಇತ್ಯಾದಿ ಕಾನೂನಾತ್ಮಕ ಸಮಸ್ಯೆಗಳಿದ್ದಂತ ಪಕ್ಷದಲ್ಲಿ, ಅನುಕಂಪದ ಆಧಾರದ ಮೇಲೆ ನೌಕರಿ ಆಗಿರ್ಬೋದು, ಆ ಹಾಗೆ ಸಂಘ ಸಂಸ್ಥೆಗಳಿಗೆ ಸಂಬಂಧಪಟ್ಟಂತೆ ಒಟ್ಟಾರೆ ಕಾನೂನಾತ್ಮಕ ಸಮಸ್ಯೆಗಳು ತೊಡಕುಗಳು ಇದ್ದಂತಹ ಪಕ್ಷದಲ್ಲಿ ನೀವು ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಕಾನೂನಾತ್ಮಕ ವಿಷಯಗಳಿಗೆ ಕನ್ಸಲ್ಟೇಷನ್ ಚಾರ್ಜಸ್ ಜಾಸ್ತಿ ಇರುತ್ತೆ, ಆಧ್ಯಾತ್ಮಿಕ ವಿಚಾರಗಳಿಗೆ ಕನ್ಸಲ್ಟೇಷನ್.